ಇದು ಇವತ್ತು ಸೋಮವಾರ ಬೆಳಗ್ಗೆ ಏಳುವರೆ ಆಗಿದೆ. ನಮ್ಮ ಇಶಾನಿಗೆ ನಾನು ಅಡುಗೆ ರೆಡಿ ಮಾಡ್ತಾಯಿದ್ದೀನಿ. ಒಂದು ಸಣ್ಣ ಕಪ್ಪು ಅಂದರೆ ಸೋನಾ ಮಸೂರಿ ರೈಸ್ ಹಾಕಿದ್ದೀನಿ. ಸ್ವಲ್ಪ ಕ್ಯಾರೆಟ್ ಹಾಕ್ತಾಯಿದ್ದೀನಿ, ಫ್ರೆಶ್ ಆಗಿರೋ ಕ್ಯಾರೆಟು. ಅದನ್ನು ಕ್ಲೀನಾಗಿ ತೊಳೆದು ಸಿಪ್ಪೆ ತೆಗೆದು ಕಟ್ ಮಾಡಿದ್ದೀನಿ. ಅದ್ರ ಜೊತೆಗೆ ಬ್ರಾಕೊಲಿ, ಬ್ರಾಕೊಲಿನಲ್ಲಿ ಮತ್ತು ಕ್ಯಾರೆಟಲ್ಲಿ ತುಂಬ ಪ್ರೋಟೀನೆಲ್ಲ ಇರುತ್ತೆ, ತುಂಬಾ ಒಳ್ಳೆಯದು ಪಪ್ಪೀಸ್ಗೆ, ನಾಯಿ ಮರಿಗಳಿಗೆ ಯಾವಾಗಲೂ ಅಂದರೆ ನಾಲ್ಕು ತಿಂಗಳು, ಮೂರು ತಿಂಗಳು ಕಂಪ್ಲೀಟ್ ಆಗಿರೋ, ಮೂರು ವ್ಯಾಕ್ಸಿನ್ ಕಂಪ್ಲೀಟ್ ಆಗಿರೋ ನಾಯಿ ಮರಿಗಳಿಗೆ ಈ ಥರ ಫುಡ್ಡು, ಮನೆ ಫುಡ್ನ ನಾವು ಕೊಡಬಹುದು ಅಂತ. ಅರಿಶಿನನೂ ಹಾಕಬೇಕು. ಅರಿಶಿನ ಆ್ಯಂಟಿಬಯೋಟಿಕ್ ಇರುತ್ತೆ, ಮತ್ತು ಸ್ಕಿನ್ ಅಲರ್ಜಿ ಇರ್ಬೋದು, ಜರ್ಮ್ಸ್ ಇರ್ಬೋದು, ಅದೆಲ್ಲ ಕ್ಲಿಯರ್ ಆಗುತ್ತೆ. ಹೊಟ್ಟೆನಲ್ಲಿ ಜಂತುಹುಳ ಎಲ್ಲ ಇರಲ್ಲ. ಇವಾಗ ಕುಕ್ಕರು ಮೂರು ಕೂಗಲಿ, ಮೂರು ಕೂಗಿ ಆದಮೇಲೆ ಅದನ್ನು ಆಫ್ ಮಾಡಿಬಿಟ್ಟು ಅದನ್ನು ತಣ್ಣಗೆ ಮಾಡಿ ನೋಡಿ. ಇವಾಗ ಅನ್ನ ನಾನು ಇದು ಪೆಡಿಗ್ರಿ ಪೌಡ್ರ್ ಇದೆ, ರಾಯಲ್ ಕೆನನ್ ಪೌಡ್ರು. ಇದು ರೈಸು ಮತ್ತು ಕ್ಯಾರೆಟ್ ಏನು ಆಮೇಲೆ ಬ್ರಾಕೊಲಿ ಅನ್ನ ಮಾಡಿರೋದು ತಣ್ಣಗಾಗ್ತಾ ಇದೆ. ರಾಯಲ್ ಕೆನನ್ ಪೌಡ್ರು ಹಾಕಿದ್ದೀನಿ. ಮತ್ತು ಗಟ್ಟಿ ಮೊಸರು, ಸ್ಪೆಷಲ್ ಮೊಸರು, ಮದರ್ ಡೈರಿ ಅಂತ ಬರುತ್ತಲ್ವ ದೊಡ್ಡ ಕಪ್ಪಲ್ಲಿ, ಅದನ್ನೇ ನಾನು ತರಿಸ್ತೀನಿ ಮದರ್ ಡೈರಿ ಅಂತ. ಅದು ಮೊಸರು ಹಾಕಿ ಆಮೇಲೆ ಇದು ರಾಯಲ್ ಕೆನನ್ ಪೌಡ್ರ್ ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಇವಾಗ ತಟ್ಟೆನಲ್ಲಿ ತಣ್ಣಗಾಗೋದಕ್ಕೆ ಹಾಕಿದ್ದೀನಿ. ಮತ್ತು ಅವಳದೇ ಬೌಲಿನಲ್ಲಿ ನಾನು ಈ ಅನ್ನನ ಶಿಫ್ಟ್ ಮಾಡ್ತೀನಿ, ಟ್ರಾನ್ಸ್ಫರ್ ಮಾಡ್ತೀನಿ. ಮೊಸರು ಕೂಡ ಹಾಕ್ತೀನಿ. ಸ್ವಲ್ಪ ಬೇಕು ಅಂದರೆ, ಮೆತ್ತಗೆ ಬೇಕು ಅಂದರೆ ನೀರು ಜಾಸ್ತಿ ಹಾಕಿ ಮೃದುವಾಗಿ ಸಾಫ್ಟಾಗಿ ಕೂಡ ಮಾಡ್ಕೊಳ್ಬೋದು ಅನ್ನನ ಅಂತ. ಇದು ಸೋನಾ ಮರಿ ಮಸೂರಿ ರೈಸು. ಕೆಲವೊಂದು ಸರಿ ಜೀರಾ ರೈಸು ಮತ್ತು ಕೆಲವೊಂದು ಸರಿ ಬಾಸ್ಮತಿ ರೈಸು. ಅವಳಿಗೆ ನಾನು ಸ್ಪೆಷಲ್ ಸ್ಪೆಸ್ ಸ್ಪೆಷಲ್ ರೈಸ್ಗಳ್ನ ಹಾಕ್ತೀನಿ. ಎಲ್ಲ ಕಲಸಿ ನೋಡಿ ಅವಳ ಬೌಲ್ಗೆ ಹಾಕಿದ್ದೀನಿ. ಅವಳು ಇದೇ ಥರ ತಿನ್ಕೊಂಡಿರ್ತಾಳೆ. ಅವಳಿಗೆ ಎಷ್ಟು ಬೇಕೋ ಅಷ್ಟು ತಿನ್ಕೊಂಡ್ಬಿಟ್ಟು ಅವಳು ಇದರಲ್ಲಿ ಇಷ್ಟೂ ತಿನ್ನಲ್ಲ. ಇದು ತುಂಬ ದೊಡ್ಡ ಬೌಲ್ ಇದೆ, ಇದರಲ್ಲಿ ಕಾಲು ಭಾಗ ತಿನ್ಕೊಳ್ತಾಳೆ, ಒಂದು ಸಣ್ಣ ಬಟ್ಲಷ್ಟು. ಆಮೇಲೆ ಅವಳಿಗೆ ಮತ್ತೆ ಹೊಟ್ಟೆ ಹೊಟ್ಟೆ ಹಸಿವಾದರೆ ಎರಡು ಅವರ್ ಬಿಟ್ಟು ಮತ್ತೆ ಅಗೇನ್ ಒಂದು ಸ್ವಲ್ಪ ಕಾಲು ಬಟ್ಲು ತಿನ್ಕೊಳ್ತಾಳೆ. ಹಾಗೆ ಅವಳಿಗೆ ಬೇಕು ಬೇಕಾದಾಗ ಅವಳು ಊಟ ಮಾಡ್ಕೊಂಡಿರ್ತಾಳೆ. ಅವಳಿಗೆ ಹಸಿವೆ ಆಗಬಾರ್ದು ಯಾವಾಗ್ಲೂ ಅಂದ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿನೇ ಕಲಿಸ್ಬಿಟ್ಟು ಈ ಬೌಲ್ನ ಕೇಜಲ್ಲಿ ಎತ್ತಿಟ್ಬಿಡ್ತೀನಿ. ಸೊ ಕೇಜಲ್ಲಿ ಅವಳನ್ನ ನಾನು ಮತ್ತೆ ಮಲ್ಕೊಳ್ಳೋಕ್ಕೆ ಬಿಟ್ಟಿರ್ತೀನಲ್ವ, ಮಲ್ಕೊಂಡು ಎದ್ದಾದಮೇಲೆ ಮತ್ತೆ ತಿನ್ಕೊಳ್ತಾಳೆ. ಹಾಗೆ ಅವಳಿಗೆ ರೂಢಿ ಇರೋದು.
ಆಯ್ ಕಚ್ಚಬಾರ್ದು ನೋಡು. ನಮ್ಮ ಪುಟ್ಟಿಗೆ ಇವಾಗ ಬ್ರೇಕ್ಫಾಸ್ಟ್ ಆಯಿತು, ಊಟ ಆಯಿತು. Healthy food, broccoli carrot rice, ಅದ್ರ ಜೊತೆಗೆ ಒಂದು ಸ್ಪೂನ್ ಪೆಡಿಗ್ರಿ. ಸೊ ಮಾರ್ನಿಂಗ್ ಬೆಳಗ್ಗೆನೇ ಹೆಲ್ದಿ ಬ್ರೇಕ್ಫಾಸ್ಟ್ ಕೊಡಬೇಕು ನಮ್ಮ ಪಪ್ಪೀಸ್ಗೆ. ಈ ಥರ three months four months four months ಪಪ್ಪೀಸ್ಗೆ. ಇವಳು ತ್ರೀ ಕಂಪ್ಲೀಟ್ ಆಗಿದೆ, ಫೋರ್ ಸ್ಟಾರ್ಟಲ್ಲಿದೆ, ತ್ರೀ ಕಂಪ್ಲೀಟ್ ಆಗಿದೆ ಇವಾಗ ಚಿನ್ನು ಬಂಗಾರಿಗೆ. ಅಲ್ಲ ಚಿನ್ನು? ಸೊ ತ್ರೀ ಮಂತ್ಸ್ ಕಂಪ್ಲೀಟ್ ಆದಮೇಲೆ ನಾವು ಏಯ್ ಮನೆ ಫುಡ್ಡು ಕೊಡ್ಬೋದು ಅವಳಿಗೆ. ಇವಾಗ ಪೆಡಿಗ್ರಿ ರಾಯಲ್ ಕೆನನ್ನು, ಅದೇ ಪೆಡಿಗ್ರಿ ಪ್ರೋ ರಾಯಲ್ ಕೆನನ್ ಎಲ್ಲ ಇಷ್ಟ ಆಗಲ್ಲ ಅವಳಿಗೆ. ಅವಳಿಗೆ ಏನಿದ್ರು ಇವಾಗ ನಾವೇನು ಊಟ ಮಾಡ್ತೀವಿ ಅದು ಬೇಕು ಅವಳಿಗೆ. ಲೈಕ್ ಪುಲ್ಕ ಮೊಸರು, ಆಮೇಲೆ ರೈಸು, ಕ್ಯಾರೆಟ್ ರೈಸು, ಇದು ಬ್ರಾಕೊಲಿ ಕ್ಯಾರೆಟ್ ರೈಸು, ಕರ್ಡು, ಈ ಥರದ್ದೆಲ್ಲ ಇಷ್ಟಪಡ್ತಾಳೆ. ಎಂಟೂವರೆ ಅವಳು ಎದ್ದೇಳೋದು, ಆರು ಗಂಟೆ ಐದೂವರೆ ಹಾಗೆ ಅವಳು ಬೇಗನೆ ಎದ್ದೇಳ್ತಾಳೆ.
ದಿನ ಎಲ್ಲ ನಿದ್ದೆ ಮಾಡ್ತಾಳೆ, ರಾತ್ರೆಲ್ಲ ಜಾಗರಣೆ ಮಾಡ್ತಾಳೆ, ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಾಳೆ ನಮ್ಮ ಮನೇಲಿ. ಆದರೆ ಇವಳಿಗೇನು ಸ್ಯಾಲ್ರಿ ಕೊಡೋಲ್ಲ ನಾವು, ಇನ್ನೂ ಎಕ್ಸ್ಪೆನ್ಸ್ ಜಾಸ್ತಿ ಮಾಡ್ತಾಳೆ ನಮಗೆ, ಆ ವ್ಯಾಕ್ಸಿನು ಈ ವ್ಯಾಕ್ಸಿನು ಅಂತ ಹೇಳಿ. ಆಮೇಲೆ ಕರ್ಡ್ ರೈಸ, ಇವಾಗ ಬ್ರಾಕೊಲಿ ಕ್ಯಾರೆಟ್ ಕರ್ಡ್ ರೈಸ್ ತಿಂದಳು. ಅದ್ರ ಜೊತೆಗೆ ಎಗ್ ಕೊಡೋರು ನಾಟಿ ಎಗ್ಗು, ನಾಟಿ ಮೊಟ್ಟೆ ಇರುತ್ತಲ್ಲ ಅದನ್ನು ತಗೊಂಡು ಬಂದು ಗೊತ್ತಿರೋ ಅಂಗಡಿನಲ್ಲಿ ಒಂದು ಸೆವೆನ್ನು ತಿಂಗಳಿಗೆ ವಾರಕ್ಕೆ ಸೆವೆನು ಡೈಲಿ ಮಾರ್ನಿಂಗ್ ಒಂದು ನಾಟಿ ಎಗ್ನ ರೈಸು ಮೊಸರು ಕ್ಯಾರೆಟು ಬ್ರಾಕೊಲಿ ಅದೆಲ್ಲ ಹಾಕಿ ಮಿಕ್ಸ್ ಮಾಡಿ ಕೂಡ ಕೊಡ್ಬೋದು. ನಾವು ವೆಜಿಟೇರಿಯನ್ ಇಷ್ಟೇ ಕೊಡ್ತೀವಿ. ಪನ್ನೀರ್ ಕೊಡ್ಬೋದು ವೆಜಿಟೇರಿಯನ್ನು. ಪನ್ನೀರನ್ನ ಚೆನ್ನಾಗಿ ತುರಿದ್ಬಿಟ್ಟು, ಏಯ್ ನೋಡಿ ನೋಡಿ ಅವಳಿಗೆ ಆಟ, ಅವಳಿಗೆ ಅವಳಿಗೆ ಇವಾಗ ಬಿಡಬೇಕು ಅವಳನ್ನ, ಅವಳನ್ನ ಫ್ರೀಯಾಗಿ ಬಿಡಬೇಕು. ಪನ್ನೀರನ್ನ ಗ್ರೇಟ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿರೋ ಡೈರೆಕ್ಟಾಗಿ ಯಾವತ್ತೂ ಕೊಡಬಾರ್ದು. ಏನೇ ಮೊಸರು ಇರಲಿ ಪನ್ನೀರ್ ಇರಲಿ ಫ್ರಿಜ್ಜಲ್ಲಿರೋದು ಡೈರೆಕ್ಟಾಗಿ ಕೊಡಬಾರ್ದು. ಚಿನ್ನ ಹಾಗೆಲ್ಲ ಮಾಡಬಾರ್ದು ಚಿನ್ನು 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 ಚಿನ್ನು. ಇಷ್ಟೇ ಇವಳ ಕತೆ. ಇವಾಗ ಇವಳಿಗೆ ಇನ್ನು ಕೇಜ್ ಹಾಕಿ ಮಲ್ಕೊಳ್ತಾಳೆ, ಮಲಗಿಸ್ಬಿಡ್ತೀನಿ. ಊಟ ಆಯ್ತು ಅವಳದು. ಅವಳಿಗೆ ಟಾನಿಕ್ ಹಾಕಬೇಕಾಗಿತ್ತು. ಸ್ಕೈಕಲ್ಲು ಪ್ರೋವಿ ಬೂಸ್ಟು ಎರಡಿದೆ. ಸ್ಕೈಕಲ್ಲು ಒಂದು, ಪ್ರೋವಿ ಬೂಸ್ಟು. ಬೆಳಗ್ಗೆ two M L, two point five M L, ಸಾಯಂಕಾಲ ಏಳು ಗಂಟೆಗೆ two point five M L two times ಕೊಡಬೇಕಿತ್ತು. ಅದು ನಿನ್ನೆನೇ ಖಾಲಿ ಆಯಿತು ಟಾನಿಕ್ಕು ಸಪ್ಲಿಮೆಂಟು. ಸೊ ಇವತ್ತು ಹೋಗಿ ತೊಗೊಂಡು ಬರ್ಬೇಕು. ನಿನ್ನೆ ಸಂಡೇ ಇತ್ತು, ತರಲಿಲ್ಲ ನಾನು. ಮೊದಲೇ ತೊಗೊಂಬಂದಿಡೋದು ಬೇಡ ಅಂದ್ಬಿಟ್ಟು ಇಲ್ಲೇ ಮನೆ ಹತ್ರನೇ ಇದೆ ಅದೇನು ಕ್ಲಿನಿಕ್ಕು ಶಾಪು, ಅಲ್ಲಿ ಹೋಗಿ ಪ್ರೋವಿ ಬೂಸ್ಟು ಸ್ಕೈಕಲ್ ಇದೆರಡು ಸಿರಪ್ ನಾನು ತೊಗೊಂಡು ಬಂದುಬಿಟ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದಮೇಲೆ ರಾತ್ರಿ ಅವಳದು ಡಿನ್ನರ್ ಆದಮೇಲೆ two point five M L ಹಾಕಿಬಿಟ್ರೆ ಆಯಿತು, ಒಂದು ಹೆಲ್ದಿಯಾಗಿರ್ತಾಳೆ, ಸೊ ಹ್ಯಾಪಿಯಾಗಿರ್ತಾಳೆ. ಸೊ ಹಾಗೆ ಇವಾಗ ನೋಡಿ ಅವಳಿಗೆ ಬೆಳಗ್ಗೆ ಎಷ್ಟು ಆರೂವರೆಯಿಂದ ಅವಳಿಗೆ ನಾನು ಮನೆಯಲ್ಲೇ ಹಾಲಲ್ಲೇ ಆಮೇಲೆ ಯುಟಿಲಿಟಿ ಅಲ್ಲಿ ಸೊ ಯುಟಿಲಿಟಿ ಅಲ್ಲ ಇದು ಸಾರಿ ಪ್ಯಾಸೇಜ್ ಇಲ್ಲಿ ಮನೆ ಮುಂದೆ ಇಷ್ಟರಲ್ಲೇ ಆಡ್ಕೊಂಡಿರ್ತಾಳೆ. ಮನೆಯೊಳಗೆ ಹಾಲಲ್ಲಿ, ಆಮೇಲೆ ಇಲ್ಲಿ ಪ್ಯಾಸೇಜಲ್ಲಿ, ಆಮೇಲೆ ಇಲ್ಲಿ ಹಾಲಲ್ಲಿ ಆಡ್ಕೊಂಡಿರ್ತಾಳೆ. ಅದಾದ ನಂತರ ಎಷ್ಟೊತ್ತಾದರೂ ಆಡಲಿ. Six thirty six o'clock ಅವಳು ಬೆಳಗ್ಗೆ ಎದ್ರೂ ಅವಳದು ಸುಸ್ಸು ಪಾಟಿ ಪ್ಲೇ ಎಲ್ಲ ಆಟ ಎಲ್ಲ ಸಿಕ್ಕಾಪಟ್ಟೆ ಆಡ್ತಾಳೆ. ಅವಳ ಟಾಯ್ಸ್ ಮನೆ ಮುಂದೆ ತುಂಬ ಬಿದ್ದಿದೆ ನೋಡಿ. ಇದು ಅವಳ ಟಾಯ್, ಇದನ್ನು ಪೇಪರ್ ಹಿಡ್ಕೊಂಡು ಆಡ್ತಾಳೆ. ನಾನು ಇವಾಗ ಮನೆ ಕ್ಲೀನ್ ಮಾಡಬೇಕು, ಕಸ ಗುಡಿಸ್ಬಿಟ್ಟು ನೆಲ ಒರೆಸ್ಬೇಕು, ಫಿನೈಲೆಲ್ಲ ಸ್ವಲ್ಪ ಹಾಕ್ಬಿಟ್ಟು. ಜಾಸ್ತಿ ಫಿನೈಲ್ನೂ ಹಾಕಬಾರ್ದು, ಯಾಕೆಂದರೆ ಅದಕ್ಕೆ ಇನ್ಫೆಕ್ಷನ್ ಆಗುತ್ತೆ. ಕೆನಲ್ ವಾಶ್ ಅಂತ ಸಿಗುತ್ತೆ, ಅದನ್ನು ತೊಗೊಂಡು ಬರಬೇಕು, ಅಮೆಜಾನ್ನಲ್ಲಿ ತರಿಸ್ತೀನಿ. ಇದು ಅವಳ್ದೇ ಟಾಯ್, ಅವಳಿಗೆ ಟಾಯ್. ಇಲ್ಲಿ ಇವಾಗ ಕೇಜಲ್ಲಿ ಹಾಕ್ಬಿಡೋಣ ಇದನ್ನು, ಇದನ್ನು ಆಡ್ಕೊಂಡಿರ್ತಾಳೆ. ನಾನು ಇವಾಗ ಏನಕ್ಕೆ ಕೇಜಲ್ಲಿ ಹಾಕ್ತೀನಿ ಅಂದರೆ, ಬಾ ಮಾರ್ನಿಂಗ್ ಸಿಕ್ಸ್ ತರ್ಟಿವರೆಗೂ ಎದ್ದು ಇವಾಗ eight forty five nine o'clock ಆಯಿತು, ನೈನ್ ಓ ಕ್ಲಾಕ್ ಆಯಿತು, ಬ್ರೇಕ್ಫಾಸ್ಟು ಆಯಿತು. ಇದು ಅವಳ್ದೇ, ಇದನ್ನು ಆಟ ಆಡೋಕ್ಕೆ ತಗೊಳ್ತಾಳೆ. ಇದು ಪ್ಲಾಸ್ಟಿಕ್ ಪೇಪರ್ ಮೇಲ್ಗಡೆ ಇರೋದನ್ನು ರ್ಯಾಪರ್ ಏನಿರುತ್ತೆ ಅದೆಲ್ಲ ತೆಗ್ದಿದ್ದೀವಿ ನಾವು, ಅದನ್ನು ತಿಂದ್ಬಿಡ್ತಾಳೆ. ಇಲ್ಲಾಂದ್ರೆ ಅದನ್ನ ಕಚ್ಚಿ ಕಚ್ಚಿ ಪುಡಿನ ತಿಂದ್ಬಿಡ್ತಾಳೆ. ಪ್ಲಾಸ್ಟಿಕ್ ಎಲ್ಲ ತಿನ್ನಬಾರ್ದು, ಅದಕ್ಕೆ ಪಾಪ ಆಮೇಲೆ ಪ್ರಾಣಕ್ಕೆ ಅಪಾಯ ಆಗುತ್ತೆ. ಇದರಲ್ಲಿ ನೀರಿಟ್ಟಿದ್ರೆ ನೀರು ಕುಡಿಯಲ್ಲ ಅವಳು. ತುಂಬ ಆಟ ಆಡಿ ಆಟ ಆಡಿ ಆಟ ಆಡಿ ಸುಸ್ತಾದರೆ ಎರಡು ಸ್ಪೂನ್ ಕುಡಿತಾಳಷ್ಟೇ ನೋಡಿ. ನೀರಿಟ್ಟಿರ್ತೀನಿ, ಮತ್ತು ಫ್ರೆಶ್ ಫ್ರೆಶ್ ಆಗಿಡ್ತೀನಿ, ಧೂಳು ಬಿದ್ದಿರುತ್ತೆ ಅಂತ. ಮತ್ತು ಕುಡಿಯಲ್ಲ, ಏನೂ ಕುಡಿಯಲ್ಲ ಅವಳು. ಇಷ್ಟು ನೀರಂದ್ರೇ ಕುಡಿಯಲ್ಲ ಅವಳು. ಅದಕ್ಕೆ ನಾನು ಫುಡ್ಡಲ್ಲಿ ಅವಳ ಫುಡ್ಡಲ್ಲಿ ಸ್ವಲ್ಪ ನೀರು ಜಾಸ್ತಿ ಹಾಕ್ತೀನಿ, ಗಟ್ಟಿ ಮೊಸರು ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟು, ಕ್ಯಾರೆಟು ಆ ತರಕಾರಿನಲ್ಲೆಲ್ಲ ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ, ಸೊ ಅವಳಿಗೆ ಯಾವಾಗ ಬೇಕೋ ಅಷ್ಟು ಎರಡು ಸ್ಪೂನ್ ನೀರು ಕುಡಿತಾಳೆ. ಫೋರ್ಸ್ ಮಾಡೋಂಗಿಲ್ಲ ಅವಳಿಗೆ, ಕುಡಿಯೋದೇ ಇಲ್ಲ ಅವಳು ಏನು ಫೋರ್ಸ್ ಮಾಡಿದ್ರು. ತುಂಬ ತುಂಬ ಹಠಮಾರಿ ಅವಳಿಗೆ. ಅವಳು ಅವಳು ಇಷ್ಟ ಥರನೇ ಇರಬೇಕು, ಹಾಗೆ ಫ್ರೀಯಾಗಿ ಬಿಡಬೇಕು, ಆಟ ಆಡ್ಕೊಂಡಿರಬೇಕು. ಆಮೇಲೆ ಟೈಮ್ ಕರೆಕ್ಟಾಗಿ ಊಟ ಕೊಟ್ಟರೆ ಏನಿಲ್ಲ, ಅವಳು ಊಟ ಅವಳು ತಿಂದ್ಬಿಟ್ಟು ಹ್ಯಾಪಿಯಾಗಿರ್ತಾಳೆ. ಇವಾಗ ಮಲ್ಕೊತಾಳೆ ಅವಳು. ಇವಾಗ ಸ್ವಲ್ಪ ಮೊಸರನ್ನ ಎಲ್ಲ ತಿಂದಿದ್ದಾಳಲ್ವ, ನಿದ್ದೆ ಬರುತ್ತೆ, ಒನ್ ಅವರ್ ಮಲಗ್ತಾಳೆ. ಅಷ್ಟೊತ್ತಿಗೆ ನಾನು ಮನೆಯೆಲ್ಲ ನೋಡಿ, ಅವಳು ಕಿಚನಲ್ಲಿ ಅಂದರೆ ನಾನು ಫುಡ್ ಮಾಡಬೇಕಾದ್ರೆ ಅವಳು ಕಿ ಇಲ್ಲೇ ಕೂತ್ಕೊಂಡ್ಬಿಡ್ತಾಳೆ. ಇಲ್ಲಿ ಈ ಪ್ಲೇಸ್ ಇದೆಯಲ್ಲ, ರಟ್ ಬಾಕ್ಸ್ ಇದೆಯಲ್ಲ ಇಲ್ಲಿ, ಅದ್ರ ಮುಂದೆ ಕೂತ್ಕೊಳ್ತಾಳೆ, ಅದ್ರ ಮೇಲೆ ನಿಂತ್ಕೊತಾಳೆ. ಏನು ಕ್ಯೂಟಾಗಿ ನೋಡ್ತಾಳೆ ಅಂದರೆ ಕಿಚನಲ್ಲಿ, ನನಗೆ ಊಟ ಕೊಡು, ನಮ್ಮಮ್ಮ ಏನೋ ಅಡುಗೆ ಮಾಡ್ತಾಯಿದ್ದಾಳೆ, ಏನೋ ಅಡುಗೆ ಮಾಡ್ತಾಳೆ, ರುಚಿಯಾಗಿ ಮಾಡ್ತಾಳೆ, ನಂಗೆ ಕೊಡ್ತಾಳೆ, ನಂಗೆ ವೆಯ್ಟಿಂಗು ವೆಯ್ಟಿಂಗಲ್ಲಿ ಇರ್ತಾಳೆ. ಕೆಲವೊಂದು ಸರಿ ಅವಳಿಗೆ ಏನೋ ಟೆನ್ಷನ್ ಆಗಿಬಿಡುತ್ತೆ, ಏನೋ ಕಿಚನ್ ಒಳಗಡೆ ಬರೋಕ್ಕೆ ಟ್ರೈ ಮಾಡ್ತಾಳೆ. ಅದಕ್ಕೆ ರಟ್ ಬಾಕ್ಸ್ನ ಕೆಲವೊಂದು ಸಾರಿ ಅಡ್ಡ ಇಡ್ತೀನಿ, ಅದ್ರ ಮೇಲೆ ಹತ್ತಿ ನಿಂತ್ಕೊತಾಳೆ. ಅವಾಗ ಅದ್ರ ಮೇಲೆ ನಿಂತ್ಕೊಂಡು ನೋಡ್ತಾಳೆ. ಇದನ್ನು ಇಟ್ಟಿದ್ದೀನಿ. ಇವಾಗ ಮನೆಯೆಲ್ಲ ನಾನು ಸ್ವಲ್ಪ ಕ್ಲೀನ್ ಮಾಡಬೇಕು, ಮನೆ ಕಸ ಗುಡಿಸಿ ಎಲ್ಲ ಒರೆಸ್ಬೇಕು. ನಿನ್ನೆ ರಾತ್ರಿ ಕಿಚನ್ ಎಲ್ಲನೂ ಫುಲ್ಲು ಕ್ಲೀನ್ ಮಾಡಿದೆ. ತುಂಬ ಎಲ್ಲ ಶೆಲ್ಫ್ಗಳು ಅದು ಇದು ಎಲ್ಲನೂ, ಪಾತ್ರೆ ಏನು ಶೆಲ್ಫ್ ಇರುತ್ತೆ, ಮತ್ತು ಬಾಕ್ಸ್ ಇಡೋ ಶೆಲ್ಫ್ ಎಲ್ಲ ಏನಿರುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿದೆ. ಅವಳ ಬಾಸ್ಕೆಟ್ ಅಲ್ಲೇ ಇಟ್ಟಿರ್ತೀನಿ. ಸೊ ನೋಡಿ ಕೂತಿದ್ದಾಳೆ ಹೇಗೆ. ಅವಳಿಗೆ ನಿದ್ದೆ ಮಾಡೋಕ್ಕೆ ಊಟ ಮಾಡೋಕ್ಕೆ ಮಾತ್ರ ನಾವು ಕೇಜಲ್ಲೇ ಕೂರಿಸ್ತೀವಿ. ಕೆಲವೊಂದು ಸಾರಿ ಅವಳಿಗೆ ತುಂಬ ಹೊಟ್ಟೆ ಹಸಿವಾಗಿದ್ದರೆ ಹೊರಗಡೆ ಫುಡ್ ಇಟ್ರೂ ತಿಂತಾಳೆ. ಕೆಲವೊಂದು ಸಾರಿ ಹೊರಗಡೆ ಫುಡ್ ಇಟ್ಟರೆ ಬರೀ ಆಟ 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 ಆಟ, ಆಟದ ಕಡೆ ಗಮನ ಜಾಸ್ತಿ ಹೋಗುತ್ತೆ ಅವಳಿಗೆ. ಕೇಜಲ್ಲೇ ಹಾಕಿ ಊಟ ಇಟ್ಬಿಟ್ರೆ ಏನು ಮಾಡ್ತಾಳೆ, ಎಲ್ಲೂ ಹೋಗೋಕ್ಕಾಗಲ್ವಲ್ಲ, ಗಮನ ಅದ್ರ ಹತ್ರನೇ ಹೋಗುತ್ತೆ, ಫುಡ್ ಸ್ಮೆಲ್ ಬರ್ತಾ ಇರುತ್ತೆ, ಅಟ್ರಾಕ್ಷನ್ ಆಗುತ್ತೆ. ಅವಾಗ ಏನು ಮಾಡ್ತಾಳೆ, ಫು ಅಲ್ಲಿ ಫುಡ್ ಹತ್ರ ಹೋಗಿ ಅಲ್ಲೇ ತಿನ್ಕೊಂಡು ಅಲ್ಲೇ ಮೂತಿ ಇಟ್ಕೊಂಡು ಮಲ್ಕೊಂಡ್ಬಿಡ್ತಾಳೆ. ಇವಾಗ ಅವಳಿಗೆ ರೆಸ್ಟ್ ಮಾಡಲಿ ಅಂತಾನೆ ನೋಡಿ ಹೇಗೆ ಹಲ್ಲು ಬರ್ತಾ ಇದೆಯಲ್ಲ ನೋಡಿ, ಹೇಗೆ ಥರ ಕಂಬಿ ಕಚ್ಚೋದು. ಅವಳು ತುಂಬ ಅಂದರೆ ತುಂಬ ತರಲೆ ಇದ್ದಾಳೆ, ಅವಳು ತುಂಬಾ ತರಲೆ. ನೋಡಿ ಕಂಬಿನ ಹೆಂಗೆ ಕಚ್ತಾಳೆ, ಹಲ್ಲುಗಳು ನೋಡಿ ನೋಡಿ ಮಸಿತಾಳೆ, ಕತ್ತಿ ಮಸ್ದಂಗೆ ಮಸಿತಾಳೆ. ಅದು ತುಂಬ ಶಾರ್ಪಾಗಿದೆಯಲ್ಲ, ಅದು ಮ ಸ್ವಲ್ಪ ಬೆಂಡಾಗಬೇಕಂತೆ, ಮೊಂಡಾಗಬೇಕಂತೆ. ತೆಂಗಿನ ಚಿಪ್ಪು ಕೊಟ್ಟರೆ ಅದನ್ನು ಆಟ ಆಡ್ಕೊಂಡಿರ್ತಾಳೆ ಹಲ್ಲನ್ನ ಮಸ್ಕೊಂಡು. ಅದು ಸ್ವಲ್ಪ ಮೊಂಡಾಗಬೇಕಂತೆ ಅವರು ಕೆನಲ್ ಅವ್ರು ನಮಗೆ ಹೇಳಿದ್ರು. ಆಮೇಲೆ ಇನ್ನೊಂದೇನು, ಅದು ಹಲ್ಲು ಬಿದ್ದು ಬಿದ್ದು ಆಮೇಲೆ ಹೊಸದು ಬರುತ್ತಂತೆ. ಇವಾಗ ಹಲ್ಲು ಬೀಳ್ತಾ ಇದೆಯಂತೆ, ಡಾಕ್ಟ್ರು ಕೂಡ ಹೇಳಿದ್ರು. ನಾವು ಕರ್ ಕ್ಲಿನಿಕ್ ಕರ್ಕೊಂಡು ಹೋದಾಗ ಚಿಕ್ಕ ಚಿಕ್ಕದು ಹಲ್ಲು ತೋರಿಸಿದ್ರು, ಮುಂದೆ ಇರೋ ಸಣ್ಣ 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 ಹಲ್ಲುಗಳು ಅದು ಬಿದ್ದು ಬೀಳೋ ಟೈಮ್ ಇವಾಗ. ಅದಕ್ಕೇ ಅವಳು ನಿಮಗೆ ಕಚ್ಚೋಕ್ಕೆ ಬರೋದು, ಬಟ್ಟೆಗಳ್ನ ಕಚ್ಚೋದು, ಆಮೇಲೆ ಏನು ಸಿಕ್ಕಿದ್ರೆ ಅದನ್ನು ಕಚ್ಚೋಕ್ಕೆ ಹೋಗೋದು, ಈ ಥರ ಮಾಡುತ್ತೆ ಅಂತ ಹೇಳಿದ್ರು. ಒಟ್ಟಿನಲ್ಲಿ ಹೆಲ್ದಿಯಾಗಿದೆ, ಹೆಲ್ದಿಯಾಗಿದ್ದಾಳೆ. ನಾವು ಹಾಗೆ ನೋಡ್ಕೊಳ್ತೀವಿ. ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗಲ್ಲ ನಾವು, ಯಾಕೆಂದರೆ ಬೀದಿ ನಾಯಿಗಳು ಅಟ್ಯಾಕ್ ಮಾಡೋಕ್ಕೆ ಬರ್ತವೆ. ನಾನು ನಿನ್ನೆ ಸ್ವಲ್ಪ ಹಾಗೆ ಮನೆಯಿಂದ ಹೊರಗಡೆ ಕರ್ಕೊಂಡು ಹೋಗಿದ್ದೆ ಮನೆ ಹತ್ರ. ಇದು ನಾನು ಲೀಶ್ ತೊಗೊಂಬಂದಿದ್ದೀನಿ ಅವಳಿಗೆ, ಅಮೆಝಾನಿಂದ ಲೀಶ್ ತರಿಸ್ದೆ, ತುಂಬ ಚೆನ್ನಾಗಿದೆ ಲೀಶು. ಅದನ್ನು ತರಿಸಿ ಅವಳಿಗೆ ಹೊರಗಡೆ ಮನೆ ಮುಂದೆಯೇ ವಾಕ್ ಕರ್ಕೊಂಡು ಹೋದೆ. ಸ್ವಲ್ಪ ಹಾಗೆ ರನ್ನಿಂಗ್ ಮಾಡ್ಸೋಣ, ವಾಕ್ ಮಾಡ್ಸೋಣ ಅಂದ್ಬಿಟ್ಟು ಒಂದು ಮೂರು ಡಾಗು ಜೋರಾಗಿ ಕಿರ್ಚ್ಕೊಂಡ್ಬಿಟ್ಟು ಬಂದ್ಬಿಟ್ಟು, ಆಮೇಲೆ ನಾನು ಇವಳು ಎತ್ತಿ ಕೈ ಎತ್ಕೊಂಡ್ಬಿಟ್ಟೆ, ನಾನು ಕಂಕ್ಳಲ್ಲಿ ಎತ್ಕೊಂಡ್ಬಿಟ್ಟೆ ಮಗುನ ಥರ. ನನಗೆ ಭಯ ಆಗೋಯ್ತು, ಹೆಂಗೆ ಬಾಯಿ ತಕ್ಕೊಂಡು ಬಂದಿದ್ದಾವೆ ಅಂದರೆ ಮೊಸಳೆ ಮೊಸಳೆಗಿಂತ ಇದು ಪಿಟ್ಬುಲ್ ಥರ ಬಾಯಿ ತಕ್ಕೊಂಡು ಬಂದಿದ್ದಾವೆ ದೊಡ್ಡ ದೊಡ್ಡ ಬೀದಿ ನಾಯಿಗಳು. ಆಮೇಲೆ ನಾನು ಕಲ್ಲು ತಗೊಂಡೆ, ಮೂರು ನಾಯಿ ಇತ್ತು, ಕಲ್ಲು ತಗೊಂಡು ಇದನ್ನು ಮಾಡಿದೆ, ಹೆದರ್ಸ್ದೆ. ಹೆದರ್ಸ್ಬಿಟ್ಟು ನನಗೆ ಸ್ವಲ್ಪ ಭಯ ಇಲ್ಲ, ಯಾಕೆಂದರೆ ನನಗೆ ಇದನ್ನು ಪ್ರೊಟೆಕ್ಷನ್ ಮಾಡಬೇಕು, ನನಗೆ ಕಚ್ಚಿದ್ರೂ ಪರವಾಗಿಲ್ಲ, ಇದಕ್ಕೆ ಕಚ್ಚಬಾರ್ದು ಅನ್ನೋದೊಂದು, ಇದನ್ನು ಪ್ರೊಟೆಕ್ಟ್ ಮಾಡಬೇಕಲ್ವ. ಸೊ ಹಾಗಾಗಿ ಕೆಲವೊಂದು ನಾವು ಏನು ಬೀದಿನಲ್ಲಿರೋ ನಾಯಿಗಳಿಗೆ ಊಟ ಹಾಕಿರ್ತೀವಿ, ಅವಕ್ಕೆ ಗೊತ್ತಾಗುತ್ತೆ ನಮ್ಮ ಮೇಲೆ, ನಮ್ಮದು ಸ್ಮೆಲ್ ಗೊತ್ತಾಗುತ್ತೆ ಅವಕ್ಕೆ, ಅವು ಏನೂ ಮಾಡಲ್ಲ, ಸೈಲೆಂಟಾಗಿರ್ತವೆ. ಕೆಲವೊಂದು ಬೇರೆ ಬೀದಿ ನಾಯಿಗಳು ಇದ್ದರೆ ಆ ಕಡೆ ಏರಿಯಾ ಈ ಕಡೆ ಏರಿಯಾ ಕಾಲೋನಿನಲ್ಲಿ ಬೇರೆ ನಾಯಿಗಳು ಇರ್ತಾವಲ್ಲ, ಅವು ಅರ್ಚ್ಕೊಂಡು ಕಿರ್ಚ್ಕೊಂಡು ಬಂದುಬಿಡ್ತವೆ. ಆಮೇಲೆ ಇವಳನ್ನ ಎತ್ಕೊಂಡ್ಬಿಟ್ಟು ಆಮೇಲೆ ನಾನು ಮನೆಗೆ ಬಂದುಬಿಟ್ಟೆ. ಬೇಡಪ್ಪ ರಿಸ್ಕ್ ತಗೊಳ್ಳೋದು, ಪಾಪ ಮಗುಗೇನಾದರೂ ಆಮೇಲೆ ಸುಮ್ಮನೆ ಏನಾದರೂ ಆದರೆ ಏನು ಮಾಡೋದು. ಮೂರು ರ್ಯಾಬಿ ಮೂರು ವ್ಯಾಕ್ಸಿನ್ ಕಂಪ್ಲೀಟ್ ಆಗಿದೆ, ರೇಬಿಸ್ದು ಕಂಪ್ಲೀಟ್ ಆಯಿತು. ಅದಕ್ಕೇ ಮನೆಯಲ್ಲಿ ಟಾಯ್ ಬ್ರೀಡ್ ಯಾವಾಗಲೂ ಮನೆಯಲ್ಲೇ ಇರಬೇಕು, ಯಾವುದೇ ಕಾರಣಕ್ಕೂ ನಾವು ಹೊರಗಡೆ ಕರ್ಕೊಂಡು ಹೋಗಬಾರ್ದು. ಏಕೆಂದರೆ ಯಾವ ಬೀದಿ ನಾವು ಯಾವ ಥರ ನಮ್ಮ ಅಟ್ಯಾಕ್ ಮಾಡೋಕ್ಕೆ ಬರುತ್ತೋ ಗೊತ್ತಾಗಲ್ಲ. ಅದಕ್ಕೇ ನಾವು ಇಲ್ಲಿ ನಮ್ಮ ಮನೆ ಮುಂದೆ ಇರೋ ಬೀದಿ ನಾಯಿಗಳು ಕೂಡ ನಾವು ರಾತ್ರಿ ಅವಕ್ಕೆ ಊಟ ಹಾಕ್ತೀವಿ. ಅದಕ್ಕೆ ಒಂದು ಸ್ವಲ್ಪ ಸ್ಪೆಷಲ್ಲು ನಾನು ಏನಾದರೂ ಸೊಸೈಟಿ ಅಕ್ಕಿದು ಅನ್ನ ಮಾಡ್ತೀನಿ, ಒಂದು ಪಾವು ಸೊಸೈಟಿ ಅಕ್ಕಿ ಇರೋದನ್ನ ಒಂದು ಪಾವು ರಾತ್ರಿ ಅನ್ನ ಮಾಡಿಬಿಟ್ಟು ಅದಕ್ಕೆ ಫ್ರೆಶ್ ಆಗಿರೋ ಮೊಸರು ಹಾಕಿ ಕಲಸಿ ನಮ್ಮ ಮನೆಯವ್ರಿಗೆ ಹೋಗಿ ಹಾಕಿ ಬನ್ನಿ ನಾಯಿಗಳಿಗೆಲ್ಲ ಪಾಪ ಅಂತ ಹೇಳ್ತೀನಿ. ಏಕೆಂದರೆ ಮರಿ ಹಾಕಿದೆ, ಅದೆಲ್ಲ ದೊಡ್ಡ ದೊಡ್ಡದಾಗಿದೆ ಮರಿ ಇವಾಗ ಆಲ್ರೆಡಿ. ಅದಕ್ಕೆ ಹೋಗಿ ಊಟ ಹಾಕಿ ಬರ್ತಾರೆ ಬೀದಿ ನಾಯಿಗಳಿಗೂ ನಮ್ಮ ಮನೆಯಲ್ಲಿ.
ನಾವು ಹಾಕ್ತೀವಿ. ನಾವು ಒಂದು ಪಾವು ಸೊಸೈಟಿ ಅಕ್ಕಿ ಅನ್ನ ಮಾಡಿಬಿಟ್ಟು ಬೀದಿ ನಾಯಿಗಳಿಗೆ ರೈಸ್ ಕೊಟ್ಟು, ರೈಸು ಮೊಸರು ಕೊಟ್ಬಿಟ್ಟು ಬರ್ತೀವಿ ಹಾಗೆ. ಸೊ ಬರೀ ಇದೇ ಒಂದು ದುಡ್ಡು ಕೊಟ್ಟು ಸಾಕಿದ್ದೀವಿ ಅಂತಲ್ಲ, ಬೀದಿ ನಾಯಿ ಕೂಡ ನಾವು ಅಷ್ಟೇ ಕೇರ್ ಮಾಡ್ತೀವಿ. ನಾನು ನಮ್ಮ ಮನೆಯವರು, ನಮ್ಮ ಮನೆ ಮುಂದೆ ಓಡಾಡೋ, ನಮ್ಮ ಮನೆ ಹತ್ತಿರ ಇರೋ, ನಮ್ಮ ಏರಿಯಾ ಹತ್ತಿರ ಇರೋ ನಾಯಿಗಳಿಗೆ. ಹಂಗೆ ನಿನ್ನೆ ಒಂದು ಇನ್ಸಿಡೆಂಟ್ ಆಯಿತು, ನನಗೆ ತುಂಬ ಭಯ ಆಯಿತು. ನನಗೆ ಒಂದೇ ಇದ್ದಿದ್ದು, ನನಗೆ ಕಚ್ಚಿದ್ರೂ ಪರವಾಗಿಲ್ಲ, ಪಾಪ ಇದಕ್ಕೆ ಏನಾಗಬಾರ್ದು ಅನ್ನೋದು ಒಂದಿತ್ತು. ಹುಷಾರಾಗಿ ಕರ್ಕೊಂಡು ಬಂದುಬಿಟ್ಟೆ ಮನೆಯಲ್ಲಿ. ಅದಕ್ಕೇ ಹುಷಾರಾಗಿರ್ಬೇಕು ಒಟ್ಟಿನಲ್ಲಿ. ಏನಾದರೂ ಸ್ವಲ್ಪ ಟೆರೆಸ್ ಇದ್ದರೆ ವಾಕ್ ಮಾಡಿಸ್ಬೋದು, ಆಟ ಆಡಿಸ್ಬೋದು. ಬಾಲ್ ಇದೆ ಅವಳದು, ಅವಳ ಬಾಲ್ ತುಂಬ ಇಷ್ಟ ಅವಳಿಗೆ. ಈ ಬಾಲಲ್ಲಿ ಆಟ ಆಡಿಸಿದ್ರೆ ಅವಳಿಗೆ ಖುಷಿ ಆಗುತ್ತೆ. ಇದು ನೋಡಿ, ಇಲ್ಲಿ ಕೇಜ್ ಹಾಕಿಲ್ಲ ಅಂದರೆ ಬಂದುಬಿಡ್ತಾಳೆ. ಇದು ಈ ಥರ ಮಾಡಿಬಿಟ್ಟು ಹೀಗೆ ಬಿಸಾಕ್ಬಿಡ್ಬೇಕು, ಜೋರಾಗಿ ಬಿಸಾಕಬೇಕು. ಹೀಗೆ ಮಾಡಿಬಿಟ್ಟು ಜೋರಾಗಿ ಬಿಸಾಕ್ಬಿಟ್ರೆ ಓಡ್ತಾಳೆ, ಬಾಲ್ ಹಿಂದೆ ಓಡಿ ಎತ್ಕೊಂಬಂದು ನನ್ಗೆ ಕೊಡ್ತಾಳೆ. ಮತ್ತೆ ನಾನು ಬಾಲ್ ಬಿಸಾಕಬೇಕು, ಮತ್ತೆ ಎತ್ಕೊಂಡು ಬಂದು ನನ್ನ ಕೈ ಕೊಡ್ತಾಳೆ, ಮತ್ತೆ ಬಾಲ್ ಬಿಸಾಕಬೇಕು, ಮತ್ತೆ ಎತ್ಕೊಂಡು ಬಂದು ನನ್ನ ಕೈ ಕೊಡ್ತಾಳೆ. ಹಾಗೆ ತುಂಬ ಜಾಣೆ ಇದ್ದಾಳೆ ಅವಳು, ತುಂಬ ಚೆನ್ನಾಗಿ ಆಟ ಆಡ್ತಾಳೆ, ಖುಷಿಯಾಗಿರ್ತಾಳೆ. ಚಿನ್ನು ಬಂಗಾರಿ, ಅಲ್ಲ ಬಂಗಾರಿ, ನೋ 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 ನೋ, ನೀನು ಇವಾಗ ಮಲ್ಕೊ, ನನ್ನ ಕೆಲಸ ಇದೆ, ನನ್ನ ಕೆಲಸ ಇದೆ ಬಂಗಾರ, ನನ್ನ ಕೆಲಸ ಇದೆ, ನಾನು ಕ್ಲೀನಿಂಗ್ ಮಾಡಬೇಕು, ನಿಂದು ಊಟ ಆಯ್ತು ತಾನೆ, ಶ ಜಾಣ ಪುಟ್ಟ ಅಲ್ಲ, ನನ್ನ ಕೂಸು, ನನ್ನ ಕೂಸು ನೀನು, ನನ್ನ ಕೂಸು ರಾಜ ನೀನು, ಹಾಂ ನನ್ನ ಬಂಗಾರ, ನನ್ನ ಕೆ ಮಮ್ಮಿಗೆ ಕೆಲಸ ಇದೆ ಚಿನ್ನ, ಮಮ್ಮಿಗೆ ಕೆಲಸ ಇದೆ. ನಾನಿನ್ನೂ ಮನೆ ಒರೆಸ್ಬೇಕು. ಮನೆ ಒರೆಸಿ ನಾನು ತಲೆ ಸ್ನಾನ ಮಾಡಿಕೊಂಡು, ಶ್ರಾವಣ ಸೋಮವಾರ ಇವತ್ತು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಬೇಕು. ನನಗೆ ಒಂದೂವರೆ ಅವರ್ ಕೆಲಸ ಇದೆ ಇವಾಗ. ಇವಾಗ ಜಸ್ಟ್ ಟೀ ಕುಡ್ದಿದ್ದೀನಿ, ಬಿಸಿನೀರು ಕುಡ್ದಿದ್ದೀನಿ. ಇವಾಗ ವ್ಲಾಗ್ ಮಾಡೋಣ, ಶೇರ್ ಮಾಡೋಣ ನಿಮಗೂ ಅಂತಲೇ. ಮತ್ತು ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಆದಷ್ಟು ಲೈಕ್ಗಳನ್ನ ಜಾಸ್ತಿ ಕೊಡಿ ಅಂತ ಹೇಳ್ತೀನಿ. ಅವಳು ಊಟ ಮಾಡಿ ಇವಾಗ ಮಲಗಿ ಎದ್ದಾದಮೇಲೆ ಆಮೇಲೆ ಬ್ರಷ್ ಮಾಡಬೇಕು ಅವಳಿಗೆ, ಅಂದರೆ ಕೂದಲು ಬಾಚಬೇಕು, ಇಲ್ಲಾಂದರೆ ಸಿಕ್ಕ ಸಿಕ್ಕಾಗುತ್ತೆ. ಬಾಚಿದ್ರೆ ಚೆನ್ನಾಗಿರುತ್ತೆ, ಅವಳಿಗೆ ಮಸಾಜ್ ಥರನೂ ಇರುತ್ತೆ, ಬ್ಲಡ್ ಸರ್ಕ್ಯುಲೇಷನು ಚೆನ್ನಾಗಿರುತ್ತೆ, ಮತ್ತು ಹಳೇದು ಏನು ಡಸ್ಟು ಕೂದಲು ಎಲ್ಲ ಇರುತ್ತೆ ಅದೆಲ್ಲ ಆಚೆ ಬರುತ್ತೆ. ಸೊ ಆಮೇಲೆ ವೇಸ್ಟ್ ಹೇರ್ ಏನಾದರೂ ಇದ್ದರೆ ಆಚೆ ಬರುತ್ತೆ, ಸಿಕ್ಕುಗಳೆಲ್ಲ ಇದ್ದರೆ ಕ್ಲಿಯರ್ ಆಗುತ್ತೆ. ಅದಕ್ಕೋಸ್ಕರ ಬಿಸಿಲು ಬರ್ತಾಯಿದೆ ಇವಾಗ, ಮನೆ ಒರೆಸ್ಬಿಡ್ತೀನಿ, ಮತ್ತೆ ನೋಡೋಣ, ಆಮೇಲೆ ಸಿಗ್ತೀನಿ. ಅವಳು ಅವಳ ತರಲೆ ಆಟ ಇವಾಗ ಶುರುವಾಗಿದೆ.